ಯಾಕೆ ಸೆನಕ್ಕಿಲ್ವೇನೋ ಯಾಕ? ಯಾಕೆ ಹಿಂಗೆ ಕುತ್ಕೊಂಡಿದೀಯ? ಏ ಇಲ್ಲಮ್ಮ, ಇಡೋತಿನ ತಕ್ಕ ನಾನು ಮನೆ ಕೇಳಿದ್ದೆ. ಯಾಕೋ ಈ ಕಾಲು ಒಡ್ತಾ ಬರೋದು ಕಣೆ, ಬಲ್ಗಾಲು ಒಡೈತೆ ತಂಗೇನೆ. ಅದೇನಾಗೈತ ಏನೋ ಗೊತ್ತಿಲ್ಲ ಯಪ್ಪ, ಪಟ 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 ಹೊಡಿತೈತಿ. ಕಿತ್ತಂಗಾಗುತ್ತೆ ಹಂಗೇನೆ. ಅಯ್ಯೋ ಬೇಡ ನನಗಂತೂ. ಯಪ್ಪ, ಹೆಂಗಾಗೈತೆ ಅಂದ್ರೆ ಹಂಗಾಗ್ಬಿಟ್ಟೈತೆ ಕಣೆ ಆಗಮ್ಮ. ನಮ್ಮಂತಾರೆ ನಾನು ಇಡೋತಿನ ತಕ ಮನೆ ಕೆಬೇಕಾಗಿತ್ತು. ಹಿಂಗೆಂತ ನಿದ್ದೆ ಮಾಡ್ತಾರೋ ಏನೋ ಅಂತೇಳಿ ಗಣ ಗಣ ಅಂಬಾಳು. ಗನ ಮನೆ ಕೆಂಡವಳೆ ನೋಡಿ ಮಾತಾಡೋದ ನಾಗಮ್ಮ ಹೇಳು. ಹಾಂ, ಹಿಂಗೇನೆ ಮಾತಾಡೋದು? ಅಲ್ಲ ನೋಡಿ, ನೀನೇ ಹೇಳೆ. ಅಲ್ಲ ನೋಡಿ, ಹೆಂಗೆ ಮಾತಾಡ್ತಾಳೆ ನೋಡಿ. ಅಲ್ಲ, ನಾನು ಸೆಣಕಿಲ್ಲ, ಕಾಲು ಹೊಡಿತೈತಿ ಅಂತ ಅವ ಮನೆ ಕೆಂಡಳಿ ಗೆದ್ದ ಇದ್ನಿ. ಮನಿಕಮ್ಮದು ಯಾರು ಬೇಡ ಅಂದರು? ಎಲ್ಲ ನಾವೇ ಮಾಡ್ಬೇಕಂದ್ರೆ ಒಂದಿನ ಸೆಣಕಿಲ್ಲ, ಏನೋ ಮಾಡ್ಕೇಳಮ್ಮ ನಿನ್ನ ಧರ್ಮ. ಇವತ್ತೊಂದಿನ ದಿನ ಮಾಡ್ತಿದ್ದೆ, ಇವತ್ತೇನೋ ಮೊಸರೆ ಕಸ ಎಲ್ಲಾನು ಮಾಡೋಕ್ಕಾಗಿಲ್ಲ. ಮಾಡ್ಕೆ, ಇನ್ನೇನು ಮಾಡೋಕ್ಕಾಗುತ್ತೆ? ವಾರ ಮಾಡ್ಕೆ, ಇವತ್ತು ವಾರ ಬೇರೆ. ಒಟ್ಟು ನೆಲ ಪಲ ತೊಳ್ಕೊಂಡು ಕಟ್ ಮಾಡ್ಕೆ. ನಾಳೆಗೊಂದು ಪಟ್ಟು ತೊಳ್ಕೊಂಬಂತೆ. ಮಾಡಮ್ಮ, ವಾರವನ್ನೇ ಮಾಡಬೇಕು ಮನೆಯಾಗೆ. ವಾರಕ್ಕೊಂದು ಪಟ್ಟು ಆಗ್ಲೇಳು ನೆಲ ತೊಳೆಯೋದು, ಕಟ್ಟಾಗಿ ಎಲ್ಲ ಮಾಡಬೇಕು, ಪೂಜೆ ಮಾಡೋದು, ಮನೆಯ ದೀಪ ಹಚ್ಚೋದು ಎಲ್ಲ ಮಾಡಬೇಕು. ಮಾಡು. ಚೆನ್ನಾಗಿದ್ದರೆ ಮಾಡ್ತಿದ್ದೆ, ಹೇಳಿಸ್ಕೊಂತಿರ್ಲಿಲ್ಲ. ಏನು ನಾಟಕ ಆಡ್ತೈತೆ? ಹಾಂ, ಎದ್ದಾಗಿಂದ ನಾನು ಅಲ್ಲೂ ಇಲ್ಲೂ ತಿರ್ಕೊಂಬಂದು ಘನವಾಗಿ ಅವಳು ಅವಳ ಮನೆಯಾಗ ಹೋದ್ಲು, ಇವಳು ಏಳು ಮನೆಯಾಗ ಬಂದ್ಲು ಅಂತ ಹೇಳಿ ಅವ್ರದ್ದೆಲ್ಲನ ಕಂಡ ವಿಚಾರ ಎಲ್ಲನ ಘನವ ನೋಡ್ಕೊಂಡು ಎಲ್ಲ ತಿರ್ಕೊಂಡು ಬಂದಮ್ಮ. ಅಲ್ಲೂ ಇಲ್ಲೂ ಎಲ್ಲ ತಿರ್ಕೊಂಬಂದು ಘನವಾಗಿ ಇವಾಗ ಹಿಂಗಂತೀಯ? ಹೇಳು. ಅಲ್ಲ, ಕಂಡಾರ ಮನೆಗೆ ಘನವಾಗೆಲ್ಲ ಹೋಗಿ ಎಲ್ಲ ನೋಡ್ಕೊಂಡು ಬಂದಿದ್ಯಾ? ಊರು ತುಂಬ ಸುತ್ತಾರ್ಕೊಂಬಂದು ಕಾಲು ನೋಯ್ತವೆ, ಕೈ ನೋಯ್ತವೆ ಅಂತ ಬೊವ್ವು ಏನು ನಾಟಕ ಆಡ್ತೀಯ? ಹಿಂಗೆ ನಾಟಕ ಆಡೋದ ಕಲಿಬಾರ್ದು. ಕೈಲಾದ್ರೆ ಕೈಲಾಗೋ ಓಟ ಮಾಡಬೇಕು. ಸುಮ್ಮನೆ ಕೂತ್ಕೊಂಡ್ರೆ ಏನು ಮಾಡಂಗಿದ್ಯಾ ನೀನು ಇನ್ನೇನು? ಹಾಂ, ಕೆಲ್ಸಕ್ಕೆ ಹೋಗಂಗಿಲ್ಲ, ಎಲ್ಗೂ ಹೋಗಂಗಿಲ್ಲ. ಮನೆಯಾಗದೊಂದು ಇಟ್ಟು ಬದುಕು ಮಾಡ್ಕೊಡಕ್ಕೇನೆ ಕಾಲು ನೋಯ್ತವೆ, ಕೈ ನೋಯ್ತವೆ ಅಂತ ಏನು ನಾಟಕ ಆಡ್ತೀಯ ನೀನು? ನಾನು ನೋಡ್ತಾ ಇದ್ದೀನಿ. ಅಲ್ಲ, ಬೋಲ್ ನಾಟಕ ಆಡೋದು ಕಲ್ತಿದ್ಯ. ಹಂಗೆ ನಾಟಕ ಆಡಬಾರ್ದು ಯಾರೇ ಆಗಲಿ. ನಾಟಕ ಆಡೋದ್ರಿಂದ ಒಳ್ಳೇದಾಗಲ್ಲ, ನಾಟಕ ಆಡಬಾರ್ದು. ಕೈ ನೋಯ್ತವೆ, ಕಾಲು ನೋಯ್ತವೆ. ಏ ನನಗೆ ಹೇಳು. ಇಲ್ಲ ಕಣಮ್ಮ, ನಾನು ನೋಯ್ಯಕ್ಕೆ ಹೇಳೋದು. ನೀನು ಸುಮ್ಮ ಸುಮ್ಮನೆ ಹೇಳ್ತೀನಿ ಅನ್ಕೊಂಡಿದೀಯ. ಏ ಬೇಡ ಅತ್ತ. ಚೆನ್ನಾಗಿದ್ದಿದ್ರೆ ಮಾಡೋದು, ದಿನ ಮಾಡ್ಕೊಡೋದಲ್ಲ. ಕಸ ಮೊಸರೆ, ಬಟ್ಟೆ ಬರೆ ಎಲ್ಲ ಒಗ್ಯೋದು ಎಲ್ಲ ಮಾಡೋದು. ನೀನು ಒಂದಿಟ್ಟು ತಿಂಡಿ ಒಂದು ಈಟ್ ಮಾಡ್ತಿದ್ದೆ. ಅಷ್ಟೇ ಮಾಡ್ಕೊಡೋದಲ್ಲ, ಬಟ್ಟೆ ಒಗ್ಯೋದು ಎಲ್ಲ ಮಾಡೋದು. ನೀನು ಯಾಕೆ ಬಿಡು. ಇನ್ನೇನು ಮಾಡೋಕ್ಕಾಗುತ್ತೆ? ಅದು ಯಾಕೆ ಹಂಗಾಡ್ತೀಯ? ಸುಮ್ಕಿರು. ಏ ಏನಂದ್ರೂ ನಾನು ನಂಬಲ್ಲಮ್ಮ. ಏ ಅಮ್ಮನ ನಾಟಕ ಆಡುತ್ತೆ. ಈ ನಾಟಕ ಎಲ್ಲ ನನಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡೈತಿ. ನನಗೆ ಅಷ್ಟೇ ಸುಮ್ಮನೆ ಮಾಡ್ಕೊಡ್ಬೇಕು, ನನಗೆ ಅವೆಲ್ಲ ಗೊತ್ತಿಲ್ಲ. ನಾನು ಕೇಳಲ್ಲ, ನಮ್ಮ ಕೈಲೇ ಆಗಲ್ಲ ಮಾಡ್ಕೊಂಬಕ್ಕೆ.
ಹೇಳು, ನೀನೇನು ಎಲ್ಲ ನಾ ಕೆಲ್ಸಕ್ಕೆ ಹೋಗೋಂಬಲ್ಲ, ಕೂಲಿ ಹೋಗೋಂಬಲ್ಲ, ಎಲ್ಲಿಗೂ ಹೋಗೋಂಬಲ್ಲ. ಏನು ಮಾಡಂಗಿದೀಯ ಹಂಗೇನೆ? ಹ್ಞೂ, ಹೇಳು, ನಾನು ನೋಡ್ತಾ ಇದ್ದೀನಿ ಎದ್ದಾಗಿಂದಲೂ. ಹ್ಞೂ, ಏನು ಹಂಗೇನೆ ಇಲ್ಲದ ನಾಟಕ ಮಾಡ್ತೀಯ? ಹ್ಞೂ, ನಿನ್ನ ನಾಟಕನ ನಾನು ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಹ್ಞೂ, ಬಂದಾಗಿಂದೆಲ್ಲ ನೋಡ್ತಾ ಇದ್ದೀನಿ. ಬಿಡು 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 ಬಿಡು, ಮಾತಾಡಬಾರ್ದು ಅಂತ ಸುಮ್ಮನಿದ್ದೀನಿ. ನಾವಿನ್ನ ನೋಡ್ಕೊಂಡು ನಿನ್ನ ಈಗ ನಾವು ಅವ್ರಂಗೆ ಬೇರೆ ಹೋಗಿದ್ರೆ ಗೊತ್ತಾಗೋದು. ಹ್ಞೂ, ನಾವು ಬಿಡು ನೋಡ್ಕೊಂಬನ ಅಂತೇಳಿ ನೋಡ್ಕೊಂತ ಇದೀವಲ್ಲ, ಅದಕ್ಕೇನೆ. ಹ್ಞೂ, ನಮ್ಮಯ್ಯಪ್ಪ ಒಂದು ದುಡಿಯೋದು, ನಾವೆಲ್ಲ ಕೂಕೊಂಡು ಉಂಬೋದು. ಹಾಂ, ನೋಡು, 1 ರೂಪಾಯಿ ಆದರೂ ಆಗ್ಲಾತು ಅಂತ ಹೇಳಿ ಅಕೌಂಟ್ನಾಗೆ ದುಡ್ಡು ಇಕ್ಕೊಂಡೈತೆ. ಕೊಡ್ರಿ ಒಂದು 5-10 ಸಾವಿರ ಅಂತ ದುಡ್ಡು ಕೊಡಲ್ಲ ಮನೆ ಖರ್ಚಿಗೆ ಅಂತ ಗಂಟಿ. ನಾವೆಲ್ಲ ಮನೇದು ಏನಿದ್ರು ಎಲ್ಲ ನೋಡ್ಕೋಬೇಕು. ಹ್ಞೂ, ಎಷ್ಟು ಕಷ್ಟ. ಹಾಂ, ಅವ್ರಂಗೆ ನಾವು ಬೇರೆ ಹೋಗ್ಬೋದಲ್ಲ, ಏನು ಬಿಡತ್ತ ಅಂತೇಳಿ ನಾವು ಸುಮ್ಮನೆ ಇದ್ದೀವಿ ಮನೆಯಾಗೆ. ಹ್ಞೂ, ಸುಮ್ಮನೆ ಯಾಕೆ ಬಿಡತ್ತ ಅಂತ. ಅಯ್ಯೋ ಬಿಡ್ ನನ್ನ ತಾಯಿ, ಅದು ಯಾಕೆ ಹಂಗಾಡ್ತೀಯ? ಹ್ಞೂ, ಹಂಗೆಲ್ಲ ನಾ ಮಾತಾಡಬೇಡ, ಸುಮ್ಕಿರ್ತಾಯಿ. ಮಾಡ್ಕೊಡ್ತೀನಿ ಒಂದು ಕ್ಷಣ, ನಾ ಮಾತ್ರ ನಂಗೆ ಸುಧಾರಿಸ್ಕೊಂಡು ಮನಿಕೊಂಡು ಆಮೇಲೆ ಮಾಡ್ತೀನಿ ಹೋಗು. ಹ್ಞೂ, ಒಂದು ಕ್ಷಣ ಮನಿಕೆಂಬ್ತೀನಿ ಹೋಗು. ಯಾಕನ ಕಾಲ್ ಕೈಯೆಲ್ಲ ನೋಯ್ತಾವ, ಅದಕ್ಕಾಗಿ ಮನಿಕೊಂಡಿದ್ದೆ, ಈಗಿನ ಎದ್ದಿ. ಯಾರು ನಾಟಕ ಆಡಲ್ಲ ಬಿಡಿ ಅಮ್ಮಣಿ. ಹ್ಞೂ, ಅದು ಹೆಂಗೆ ನಾಟಕ ಆಡ್ತಾರೆ ಹೇಳು? ನೋವು, ಒಳಗಿನ ನೋವು ಯಾರಿಗೂ ಕಾಮಲ್ಲ. ಹ್ಞೂ, ಈಗ ನನಗೆ ತಲೆನೋವು ಅದು ನಿನಗೆ ಕಾಮಲ್ಲ. ಹ್ಞೂ, ಸುಮ್ಮನೆ ಹೇಳ್ತಾರೆ ಅಮ್ಮಂಗಾಗುತ್ತೆ. ನೋವು ಮಾತ್ರ ಯಾರಿಗೂ ಕಾಣಲ್ಲ. ಹೊಟ್ಟೆ ನೋವು ಆಗಿರ್ಬೋದು, ಕಾಲು ನೋವು ಆಗಿರ್ಬೋದು, ಮೊಣ್ಕೈ ನೋವು ಆಗಿರ್ಬೋದು, ಮೊಣಕಾಲು ನೋವು ಆಗಿರ್ಬೋದು, ಹೊಟ್ಟೆ ನೋವು, ತಲೆನೋವು ಏನಿದ್ರು ಕಾಮಲ್ಲ. ಹ್ಞೂ, ನೋವುಗಳು ಅವು ಕಾಮಲ್ಲ ಯಾರಿಗೂ. ಹ್ಞೂ, ಬೇಕಾದ್ರೆ ಮೇಗೆ ಇರೋ ಗಾಯ ಕಾಮುತ್ತೆ, ಒಳಗಿರೋ ನೋವು ಯಾರಿಗೂ ಕಾಮಲ್ಲ. ಹಂಗೆ. ಹ್ಞೂ, ಬೇಕಾದ್ರೆ ಈಗ ನನಗೆ ಆ ಥರ ಒಂದಿಟ್ಟು ಇಲ್ಲಿ ಕಿತ್ಕೊಂಡಿರುತ್ತೆ ಅದು ಗಾಯ ಕಾಮುತ್ತೆ. ಅದು ಹೆಂಗೆ ಉರಿತೈತೆ ಆ ನೋವು ಏನು ಅಂತೇಳಿ ಯಾರಿಗೂ ಕಾಮಲ್ಲ. ಹ್ಞೂ, ನನ್ನ ನೋವು ಕಾಣಂಗಿರ್ಬೇಕಾಯ್ತು. ಮನುಷ್ಯನ ನೋವು ಒಬ್ರಿಗೊಬ್ರಿಗೆ ಕಾಮಂಗಿದ್ರೆ ಗೊತ್ತಾಗೋದು. ಹ್ಞೂ, ಕಾಮಲ್ವಲ್ಲ, ಅದಕ್ಕೆ ನಿಜ ಹೇಳಿದ್ರು ಸುಳ್ಳು ಹೇಳ್ತಾರಮ್ಮ, ಸುಳ್ಳು ಹೇಳಿದ್ರು ನಿಜ ಹೇಳ್ತಾರಮ್ಮ ಹಂಗೆ. ಹಾಂ, ಒಬ್ಬೊಬ್ರು ತಲೆ ನೋಯುತ್ತೆ ಸುಮ್ಮ ಸುಮ್ಮನೆ ನಾಟಕ ಆಡ್ತಾರೆ, ಹೊಟ್ಟೆ ನೋಯುತ್ತೆ ಸುಮ್ಮ ಸುಮ್ಮನೆ ನಾಟಕ ಆಡ್ತಾರೆ. ಹಾಂ, ಅದನ್ನು ಬೇಗ ನಂಬ್ತಾರೆ. ಹ್ಞೂ, ಹಂಗೆ. ಇವಾಗ ಸುಮ್ಮನೆ ಹೇಳಿದ್ರು ನಿಜವಾಗ್ಲೂ ಹೊಟ್ಟೆ ನೋವು ಬಂದಿರುತ್ತೆ, ಅವಾಗ ಹೇಳಿದ್ರೆ ನಾಟಕ ಆಡ್ತಾರೆ ಇವ್ರು ಅಮ್ಮಂಗೆ ಆಗುತ್ತೆ. ನೋವು ಕಾಮ್ದಿಲ್ಲದಕ್ಕೆ ಹಂಗೆ ಅನಿಸುತ್ತೆ. ಹ್ಞೂ, ನೋವು ಕಂಡಿದ್ರೆ ಗೊತ್ತಾಗೋದು. ನೋವು ಯಾರಿಗೆ ಕಾಣುತ್ತೆ ಹೇಳು? ಹ್ಞೂ, ಆ ಅಕ್ಕ ನೋವು ಆ ಅಕ್ಕಗೆ ಗೊತ್ತು, ನಿನ್ನ ನೋವು ನಿನಗೆ ಗೊತ್ತು, ಎಲ್ಲರ ನೋವು ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತಿರುತ್ತೆ. ಹ್ಞೂ, ಸುಮ್ಮನೆ ನೋವು ಗೊತ್ತಿಲ್ದಲೇ ಮಾತಾಡ್ಬೇಡ ಬಿಡು. ಯಾಕೆ ಸೆನಕ್ಕಿಲ್ಲ ಅಂಬುತ್ತೆ, ತೀರಾ ಮಾಡ್ಕೊಡ್ತೀನಿ, ಏನು ಮಾಡೋಕ್ಕಾಗುತ್ತೆ? ಹ್ಞೂ, ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಮ್ಮ. ಇನ್ನೇ ಅಷ್ಟು ಜನ ಇದ್ದೀರಮ್ಮ ಮನೆಯಾಗೆ. ಹ್ಞೂ, ಇರಾರು ಮೂವರು, ನೀನು, ನಿನ್ನ ಗಂಡ, ಯಾವ ಅಕ್ಕಯ್ಯ, ಇರಾರು ಮೂವರು. ನೀವು ಹಿಂಗೆ ಜಗಳಾಡಿರಿ ಅವ್ರು ಏನು ಅನ್ಕಮ್ಮನ? ನಾನು ಅದಕ್ಕೆ ಕಣ್ಣಾಗಮ್ಮ, ಅವ್ರು ಎದುರಿಸಾದ್ರೆ ಆಗಬಾರ್ದು, ಅವ್ರು ಎದುರಿಸಾದ್ರೆ ಆಗಬಾರ್ದು ಅಂತ ಹೆಂಗೆ ಮಾಡ್ಕೊಂಡು ತಿಂತೀನಿ. ಹ್ಞೂ, ನಾನು ಹೆಂಗೆ ಮಾಡಿಕ್ತೀನಿ. ಹ್ಞೂ, ಮುಂದಕ್ಕೆಲ್ಲ ಮಾಡಿಕ್ತೀನಿ ಕಣೆ. ಅತ್ಲು ಕಡ್ಡಿ ತೆಗ್ದಿತ್ತಾಕಲ್ಲ. ಹ್ಞೂ, ಬಟ್ಟೆ ಎಲ್ಲ ಒಗಿತೀನಿ ಕಣೆ, ನಾನೇ ಮಾಡ್ಕೊಡ್ತೀನಿ. ಎಂದ ಒಂದಿನ ಹಿಂಗೆ ಸೆಣಕಿಲ್ದಾಗ ಮಾಡೋಕ್ಕಾಗಲ್ಲ ಅಷ್ಟೇನೆ. ಹಾಂ, ದಿನ ಮಾಡಲ್ವೇ ಬಿಡು ಅಂತಾರೆ. ಎದುರಿಗೆಲ್ಲ ಸಾದ್ರ ಆಗಬಾರ್ದು, ಅವ್ರ ಎದುರಿಗೆಲ್ಲ ನನ್ನ ಸೊಸೆನ ಹೆಂಗೆ ನೋಡ್ಕೊಂತೀನಿ ಅಂತವ್ರೆಲ್ಲನ ನೊಂದ್ಕೋಬೇಕು, ಅವಳ ಜಾನ್ಕಿನಂಗೆ ನೊಂದ್ಕೋಬೇಕು ಅಂತ ನಾನು ಅದಕ್ಕೇನೆ ಇವಾಗ ಹಿಂಗೆ ಮಾಡೋದು. ಹ್ಞೂ, ಅದು ಇವಳಿಗೆ ಅರ್ಥ ಆಗಲ್ಲ. ಏನೋ ಒಂದಿನ ಪಿಟ್ಟ ಪಿಸನಕ್ಕಿಲ್ಲ ಬಿಡು ನಮ್ಮ ಅತ್ತೆ ಅಂತ ಏನು ಒಂದಿಷ್ಟು ಮಾಡೋಕ್ಕಾಗಲ್ಲ. ಹ್ಞೂ, ಅಲ್ಲ ಹೇಳು, ಹಂಗೆ ನೋಡಿ ಇವಾಗ ಅತ್ತಿರಿಗೆ ಸೊಸೆ ಮಾಡಿಕ್ಬೇಕಾ, ಸೊಸೆಗೇನೆ ಅತ್ತೆ ಮಾಡಿಕ್ಬೇಕಾ? ಹಾಂ, ಇದು ಇವಳ್ತಾಗ ಉಲ್ಟಾಗೈತಿ. ಹ್ಞೂ, ಇವಳಿಗೆ ನಾವೆಲ್ಲ ಮಾಡ್ಕೊಡೋದತ್ತೈತಿ. ಮಾತಾಡಿದ್ರೆ ಮಾತು ಎಲ್ಲೆಲ್ಗೆ ಹೋಗ್ತಾವೆ, ಸುಮ್ಮನಿರು. ಆದರೆ ಮಾಡು, ಆಗಲಿಲ್ವಾ ಸುಮ್ಮನಿರು. ತೀರಾ ನನ್ನ ಬೈನಾಗ ಮಾತ್ರ ನುಂಗಿ ತೀರ ಅಲ್ಲಿ ಇರಲಿ ಹೇಳಲ್ಲ. ನನ್ನ ಬೈನಾಗ ಎಲ್ಲ ವಾರನ ಮಾಡ್ಕೊಂತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ? ಉಂಡ ತಿಂದವು ಕಾಪಿ ಕುಡ್ದವೆಲ್ಲ ಒಂದು ಹಾಕಿ ಕೈ ಬಿಡು. ನೆಲ ಪಲ ತೊಳ್ಕೊಂಬಂಗಿದ್ರೆ ಕಸ ಪಸ ಹೊಡ್ಕೊಂಡು ತೊಳ್ಕೊಂಬಂಗಿದ್ರೆ ತೊಳ್ಕ, ಅದು ಆಗಲಿಲ್ಲ ಅಂದರೆ ಅದನ್ನು ಸುಮ್ಮನೆ ಕೈ ಬಿಟ್ಬಿಡು. ಪಾತ್ರೆ ಎಲ್ಲ ಒಂದು ತಕ್ಕ ಹಾಕಿ ನಾನೇನೆ ಬಂದು ಎಲ್ಲ ತೊಳೆದಿಕ್ಕಿದ್ದೀರನ್ನೆಲ್ಲ ತೊಳ್ಕೊಂತೀನಿ. ಹ್ಞೂ, ನನಗೆ ಯಾಕೆ ಕೊಳಕಾಪ್ರ ಅಂದ್ರೆ ಆಗಲ್ಲ, ಅಚ್ಚುಕಟ್ಟಾಗಿ ಮಾಡಬೇಕು. ಹ್ಞೂ, ಬದುಕು ಅಚ್ಚುಕಟ್ಟಾಗಿರ್ಬೇಕು ನನಗೆ. ನಾನೆಲ್ಲ ಮಾಡ್ಕೊಂತೀನಿ. ತೀರಾ ಮಾತ್ರ ನಂಗೆ ಒಂದ್ಕ್ಷಣ ಮನಿಕೊಂತೀನಿ. ಯಾಕನ ಮಾಡಿತೈತಿ ಈಗ ನಾನು ನುಂಗಿದ್ದೀನಿ, ಒಂದ್ಕ್ಷಣ ಇನ್ನೊಂದು ಕ್ಷಣ ಮನಿಕೊಂಡ್ರೆ ಸರಿ ಆಗುತ್ತೆ. ಮಾಡ್ತೀನಿ ನಾನೆಲ್ಲ ಬೈನ ತೀರಾನ. ಏ, ಯಾತಾದ್ರೂ ಒಂದು ನೆಪ ಹೇಳ್ತೀನಿ ನೋಡು. ಹಿಂಗಂದ್ರೆ ಹಿಂಗೆಂತ ಬೈದಾಗತ್ತ ಕೈ ಇಕ್ಕೊಂಡು ಕುಕ್ಕಮಕ್ಕಾಗುತ್ತೆ. ಅಲ್ಲೊಟ್ಟು ನಾನು ಮುದ್ರತಾವೆ. ಹಾಂ, ಹೊರಕಾಕ್ ಕೈ ಬಿಟ್ರೆ ನಾಯಿ ನರಿ ಎಳಿತಾವೆ. ಹಾಂ, ನಾಯಿ ನರಿ ಒಟ್ಟು ಮೊಸೆ ಬಾಯೆಲ್ಲ ಇಕ್ಕಿ ಇದು ಮಾಡ್ತೆ. ಯಾವಾಗ ತೊಳೆದಿಕ್ಬೇಕು ಅವಾಗ ತೊಳೆದಿಕ್ಬೇಕು. ಹ್ಞೂ, ಹೊರಕಾಕಿ ಕೈ ಬಿಡು ಅಂತೀವಿ. ಹೊರಕಾಕಿ ಕೈ ಬಿಟ್ರೆ ಯಾರನ ಏನು ಅಂತಾರೆ? ಅಯ್ಯೋ, ಮೊಸರು ನೋಡಿ ಹಸನ್ ಕುಡಕ್ಕೊಂಡವ್ರು ಎಂಬಲ್ಮಿ. ಹ್ಞೂ, ಹೊರಕಾಕಿ ಕೈ ಬಿಟ್ರೆ ಎಲ್ಲ ಯಾರನ ನೋಡ್ತಾರೆ. ಹ್ಞೂ, ಯಾರನ ಅಯ್ಯೋ ಅಂತಾರೆ. ಹ್ಞೂ, ಒಳಗೆ ಕೇಳಬಾರ್ದು, ಮೊಸರು ಇರಬಾರ್ದು. ಹ್ಞೂ, ಹಂಗೆ ನಾನು ಸರ್ ಬರಲ್ಲ. ಏನು ಮಾಡೋಕ್ಕಾಗುತ್ತಿಲ್ಲ, ನಾಟಕ ಆಡ್ತೀವಿ ಅಂತೇಳಿ ನಾವೇ ತೊಳ್ಕೊಬೇಕತ್ತ. ನೋವು ಕಾಮಲ್ಲೆಲ್ಲ ಯಾಕ ಅವಳಿಗೆ ಹಂಗೆ ಅನ್ಸೋದು. ನೋವು ಕಾಮಂಗಿದ್ದಿದ್ರೆ ಅಯ್ಯೋ ಬಿಡಪ್ಪ ನೋವು ಐತೆ ಅಂತ ಹೇಳಿ ಮಾಡ್ಕೊಂಬ. ನೋವು ಕಾಮಲ್ವಲ್ಲ ಅದಕ್ಕೆ. ಹ್ಞೂ ನೋಡಮ್ಮ, ಅದಕ್ಕೆ ಮತ್ತೆ ನೀನು ಮಾಡಿ ಕಳಿಸ್ಬಾರ್ದು ಅಂಬೋದು. ಹ್ಞೂ, ಹಂಗೇನೆ ಹೆಂಗೆ ನೋಡ್ಕೊಂತೀನಿ ಅಂತೇಳಿ ಸೊಸೆನ ನೀನು ಮುಸ್ರೆ ತೊಳ್ದಿಕ್ಕದು ಕಸ ಹೊಡಿಯೋದು ಎಲ್ಲ ಯಾವಾಗ ಮಾಡ್ದೆ ಅದಕ್ಕೆ ಮಾಡಲಿ ಅವಳು ಬಿಡು ಅಂತೇಳಿ ಅವರು ಮೈ ಸಬ್ರ ಕಲ್ತಾಳೆ. ಹ್ಞೂ, ಹೇಳು ಇವಳೇ ನಿಂತಾಳಾಗ ಹೇಳಿ. ಏ ಬೋಲ್ವಳಲ್ಲ ನಾನೀಗ ಯಾತನ ಮಾತಾಡಿದೆ ಅಂತ ಅವ್ರ ಎದುರಿಗೆಲ್ಲನ, ಆ ಜಾನಕಿ ಆ ಸಂಜೆ ಎದುರಿಗೆಲ್ಲ ನಿಷ್ಠುರ ಆಗ್ತೀವಿ ಎಂಬ ಒಂದು ಇದಕ್ಕೋಸ್ಕರ ಯಾತೆ ಆತು ಮಾತಾಡಲ್ಲ ನಾವು. ಹ್ಞೂ, ಯಾಕೆ ಮಾತಾಡೋಣ ಹೇಳು? ಸುಮ್ಮನೆ ಮಾತಾಡಿ ಯಾಕೆ ನಿಷ್ಠುರ ಆಗ್ಬೇಕು ಅಂತ ಯಾತೆ ಆತು ಮಾತಾಡಲ್ಲ ಕಣೆ. ಹ್ಞೂ, ಏನು ಮಾಡೋಣ ಅಂತೇಳಿ ಅದಕ್ಕೆ ಸುಮ್ಮನೆ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಕರೆ ಜಯಮ್ಮ ಸೊಸೆನ ಕೊಂಡಾಡ್ತಿದ್ಲು. ಇವಾಗ ಸೊಸೆ ಅತ್ತೆ ಸೊಸೆ ಮಧ್ಯೆ ಇವಾಗ ಜಗಳ ಸ್ಟಾರ್ಟ್ ಆಗೈತಿ. ಇನ್ಮೇಲೆ ಇರೋದು ಈ ಅಮ್ಮನಿಗೆ. ನೋಡ್ತಾ ಇರೋದು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ tata, thank you, bye bye, see you.